ನಮಸ್ಕಾರ ಕೃಷಿಕರೇ, Kushigaagi Krushi ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚೆನ್ನಪ್ಪ ಕಳಸಯ್ಯ, ದಂಡಿಗನಹಳ್ಳಿ, ನಾಗಮಂಗಲ, ಮಂಡ್ಯ ಜಿಲ್ಲೆ. ನಾನು ಕರ್ನಾಟಕ ಗೃಹ ಮಂಡಳಿಯಲ್ಲಿ ಸಹಾಯಕ ಕಂದಾಯಾಧಿಕಾರಿಯಾಗಿ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿರ್ತೇನೆ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯ ಮೇಲು ಎಂಬ ನಾಣ್ಣುಡಿಯನ್ನು ನಮ್ಮ ತಂದೆಯವರು ಆಗಾಗ್ಗೆ ಹೇಳುತ್ತಿದ್ದರು. ಆದುದರಿಂದ ನಿವೃತ್ತಿಯಾದ ನಂತರ ವ್ಯವಸಾಯ ಮುಂದುವರಿಸಲು ನಿರ್ಧರಿಸಿ 2020-21ರಲ್ಲಿ ಟೊಮೊಟೊ, ಈರುಳ್ಳಿ, ತೊಗರಿ, ರಾಗಿ ಬೆಳೆಗಳನ್ನು ಬೆಳೆಯಲು ಮತ್ತು ಹಸು, ಕುರಿ, ಮೇಕೆ, ನಾಟಿ ಕೋಳಿ ಸಾಕಲು ಪ್ರಾರಂಭಿಸಿದೆ. ಆದರೆ ಈ ರೀತಿಯ ಅಲ್ಪಾವಧಿ ಬೆಳೆ ಮತ್ತು ಕುರಿ ಕೋಳಿ ಸಾಕುವುದರಿಂದ ನಷ್ಟ ಆಗದಿದ್ದರೂ ಇವುಗಳಿಗಾಗಿ ನಿರಂತರ ಕೆಲಸ, ಕೂಲಿ ಆಳುಗಳ ಅವಶ್ಯಕತೆ, ಪ್ರತಿ ವರ್ಷ ಅದೇ ಬೆಳೆ, ಅದೇ ಕೂಲಿ, ಅದೇ ಶ್ರಮ, ಇದರಿಂದ ನೆಮ್ಮದಿ ಸಿಗಲಿಲ್ಲ. ಆದುದರಿಂದ ನಮ್ಮ ಜಮೀನಿನಲ್ಲಿ ಮಲೆನಾಡಿನ ದೀರ್ಘಾವಧಿ ಬೆಳೆಗಳನ್ನು ಬೆಳೆಸುವ ಬಗ್ಗೆ ತಿಳಿಯಲು ಶಿರಸಿ, ಶಿವಮೊಗ್ಗ ಮತ್ತು ಇತರೆ ಮಲೆನಾಡು ಭಾಗಗಳಿಗೆ ಕೃಷಿ ಪ್ರವಾಸ ಮಾಡಿ ಅಲ್ಲಿನ ತೋಟದ ಬೆಳೆ ವ್ಯವಸ್ಥೆ ಅಂದರೆ ನೆರಳು ಮತ್ತು ಮೈಕ್ರೋಕ್ಲೈಮೇಟ್ ಯಾವ ರೀತಿ ಇದ್ದರೆ ತೋಟಗಾರಿಕಾ ಮಿಶ್ರ ಬೆಳೆ ಬೆಳೀಬೋದು ಎಂಬುದನ್ನು ಅಲ್ಲಿನ ಸಾಧಕರಿಂದ ತಿಳಿದು ದೀರ್ಘಾವಧಿ ಬೆಳೆ ಹಾಕಿ 10 ವರ್ಷ ಕಷ್ಟಪಟ್ಟರೆ ನಿರಂತರ ಆದಾಯ ಗಳಿಸ್ಬೋದು ಎಂಬುದನ್ನು ಅಲ್ಲಿ ಅರ್ಥಕೊಂಡೆ. ಇದನ್ನು ಸುತ್ತಮುತ್ತಲಿನ ನಮ್ಮ ರೈತರಿಗೂ ಪರಿಚಯಿಸಬಹುದು ಎಂಬ ಪ್ರಯತ್ನದ ಮೇಲೆ ಈಗಾಗಲೇ ಇರುವ ನಮ್ಮ ತೆಂಗಿನ ತೋಟದಲ್ಲಿ ಅಡಿಕೆ, ಬಾಳೆ, ಕೋಕೋ, ಕಾಫಿ, ವೆನಿಲಾ, ಜಾಕಾಯಿ, ಕಾಳುಮೆಣಸು, ಏಲಕ್ಕಿ ಇನ್ನಿತರೆ ತೋಟಗಾರಿಕಾ ಬೆಳೆ ಮತ್ತು ಹಣ್ಣಿನ ಗಿಡಗಳನ್ನು ಹಾಕಿ ನೆರಳು ಮತ್ತು ಮೈಕ್ರೋ ಕ್ಲೈಮೇಟ್ ಸೃಷ್ಟಿಯಾಗುವಂತೆ ಮಾಡಿದ್ದೇನೆ. ನಾನು ಈ ವಿಡಿಯೋದಲ್ಲಿ ನಮ್ಮ ತೋಟದ ಬೆಳೆ ವ್ಯವಸ್ಥೆ ಅಂದರೆ ನೆರಳು ಮತ್ತು ಮೈಕ್ರೋ ಕ್ಲೈಮೇಟ್ ಯಾವ ರೀತಿ ಇದೆ, ಯಾವ ಬೆಳೆ ಯಾವ ಬೇರೊಂದು ಬೆಳೆಗೆ ಸಹಾಯಕವಾಗುತ್ತದೆ, ಯಾವ ರೀತಿಯಲ್ಲಿ ಮಿಶ್ರ ಬೆಳೆ ಕೃಷಿಯಿಂದ ಹೆಚ್ಚಿನ ಲಾಭ ಹೆಚ್ಚಿಸಬಹುದು ಎಂಬ ವಿಷಯದ ಬಗ್ಗೆ ಇವತ್ತು ನಾನು ಮಾತನಾಡುವ ವಿಷಯ ಬರಗಾಲದ ನಾಡು ನಾಗಮಂಗಲದಲ್ಲಿ ಮಲೆನಾಡಿನ ಬೆಳೆಗಳು. ನಿಮಗೆ ಗೊತ್ತೇ ಇದೆ, ನಮ್ಮ ಭಾಗದಲ್ಲಿ ಮಳೆ ಕಡಿಮೆ, ಬಿಸಿಲು ಹೆಚ್ಚು. ಆದರೂ ಇಲ್ಲಿ ಮಲೆನಾಡಿನ ಬೆಳೆಗಳನ್ನು ಸಕ್ಸಸ್ಸಾಗಿ ಬೆಳೆಯಲು ನಾನು ಕೈಗೊಂಡ ಕ್ರಮಗಳೇನೆಂದರೆ, ನೀರಿನ ಮ್ಯಾನೇಜ್ಮೆಂಟ್ ಅಂದರೆ ಆಟೋಮೇಷನ್ ಮೂಲಕ ನೀರು ಕೊಡೋದು, ನೆರಳು ನಿರ್ವಹಣೆ, ಆರ್ಗಾನಿಕ್ ಮ್ಯಾಟರ್, ಮೈಕ್ರೋಕ್ಲೈಮೇಟ್, ತಿಂಗಳಿಗೊಮ್ಮೆ ಜೀವಾಮೃತ, ನೀರು ಬಸಿದು ಹೋಗುವಂತೆ ಟ್ರಂಚ್ ಸಿಸ್ಟಮ್, ಕೃಷಿ ಹೊಂಡ ನಿರ್ಮಾಣ, ನ್ಯಾಚುರಲ್ ಮಲ್ಟಿ ಫಾರ್ಮಿಂಗ್ ಸಿಸ್ಟಮ್ಗಳನ್ನು ಅಳವಡಿಸಿದ್ದೀನಿ. ಇವುಗಳ ಬಗ್ಗೆ ಸ್ಟೆಪ್ ಬೈ ಸ್ಟೆಪ್ಪಾಗಿ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ. ಈಗ ನಾನು ಬೆಳೆದಿರುವ ಮಲೆನಾಡಿನ ಬೆಳೆಗಳ ಬಗ್ಗೆ ವಿವರಿಸುತ್ತೇನೆ.
ಅಡಿಕೆ ಬೆಳೆ.
ಇದು ಮಲೆನಾಡಿನ ಬೆಳೆ. ಇತ್ತೀಚೆಗೆ ಬಯಲುನಾಡಿನಲ್ಲೂ ಬೆಳೆಯಲಾಗುತ್ತಿದೆ. ಮಳೆ ಕಡಿಮೆ ಇದ್ದರೂ ಮಲೆನಾಡಿನ ಅಡಿಕೆ ಬೆಳೆಯನ್ನು ಇಲ್ಲಿ ಬೆಳೆಸೋದು ಒಂದು ಸವಾಲು. ಅಡಿಕೆಯ ಪ್ರತ್ಯೇಕ ತೋಟ ಮಾಡಿದ್ದೀನಿ. ಸುಮಾರು 9 ಇಂಟು 9 ಅಡಿ ಅಂತರದಲ್ಲಿ ನಾಟಿ ಮಾಡಿದ್ದೇನೆ. ಇದು ಕಮರ್ಷಿಯಲ್ ಬೆಳೆಯಾಗಿದ್ದು ನಿರಂತರವಾಗಿ 3 ದಿನಕ್ಕೊಮ್ಮೆ ನೀರು ಕೊಡಬೇಕು. ಕೊಟ್ಟಿಗೆ ಮತ್ತು ಕೋಳಿ ಗೊಬ್ಬರ ಮಿಕ್ಸ್ ಮಾಡಿ ಸುಮಾರು 15 ಕೆಜಿ ಗೊಬ್ಬರವನ್ನು ಪ್ರತಿ ಗಿಡಕ್ಕೆ ಹಾಕುತ್ತೇನೆ. ತಿಂಗಳಿಗೊಮ್ಮೆ ಜೀವಾಮೃತ ಕೊಡುತ್ತೇನೆ. ಮಲ್ಟಿಲೇಯರ್ ಕ್ರಾಪ್ಸ್ ಹಾಕಿರೋದ್ರಿಂದ ಪ್ರಾಯೋಗಿಕವಾಗಿ ಮಿಸ್ಟ್ ಇರಿಗೇಷನ್ ಅಂದರೆ ಮಂಜಿನಂಥ ಮಳೆ ಬೀಳುವ ಹಾಗೆ ಮಾಡಿದ್ದೀನಿ. ಇದರಿಂದ ತೋಟದ ಪೂರ್ಣ ಭಾಗ ತೇವಾಂಶ ಹೊಂದಿ ಸದಾ ಹಚ್ಚ ಹಸಿರಾಗಿ ಕಾಣುತ್ತದೆ ಹಾಗೂ ಮೈಕ್ರೋ ಕ್ಲೈಮೇಟ್ ಸೃಷ್ಟಿಯಾಗಿ ತೋಟದ ಮಿಶ್ರ ಬೆಳೆಗಳಿಗೆ ಅನುಕೂಲವಾಗುತ್ತದೆ. ಈ ಹಿಂದೆ ಬೋರ್ ನೀರಿನ ಡ್ರಿಪ್ ಹಾಗೂ ಶೇಡ್ ಮ್ಯಾನೇಜ್ಮೆಂಟ್ ಮಾಡಿರೋದ್ರಿಂದ ಅಡಿಕೆ ಬೆಳವಣಿಗೆ ಉತ್ತಮವಾಗಿ ಬಂದಿದೆ. 2 ಸಾಲಿಗೆ ಒಂದರಂತೆ ಟ್ರೆಂಚ್ ತೆಗೆದರೆ ಉತ್ತಮ. ನೋಡಿ, ಟ್ರೆಂಚ್ ತೆಗೆದಿರುವ ಜಾಗದಲ್ಲಿ ಮಳೆ ನೀರು ಸರಾಗವಾಗಿ ಕೃಷಿ ಹೊಂಡಕ್ಕೆ ಹೋಗುವಂತೆ ಮಾಡಿ ಹೆಚ್ಚು ನೀರು ಜಮೀನಿನಲ್ಲಿ ನಿಲ್ಲದಂತೆ ಮಾಡಲಾಗಿದೆ. ಟ್ರೆಂಚ್ ತೆಗೆಯುವುದರಿಂದ ಬೇರಿಗೆ ಗಾಳಿ, ನೀರು ತೆಗೆದುಕೊಳ್ಳಲು ಅನುಕೂಲವಾಗುತ್ತದೆ. ಹಾಗೂ ಎಲ್ಲಿ ನಾವು ಟ್ರೆಂಚ್ ತೆಗೆದಿದ್ದೇವೋ ಅಲ್ಲಿ ಎಲ್ಲ ಬೆಳೆಗಳು ಚೆನ್ನಾಗಿ ಗ್ರೋತ್ ಆಗಿದೆ. ಬೇಸಿಗೆಯಲ್ಲಿ ಮುಳುಗುವ ಬಿಸಿಲು ಅಪಾಯಕಾರಿ. ಆದುದರಿಂದ ಅಡಿಕೆ ಗಿಡಕ್ಕೆ ಸುಣ್ಣ ಬಳಿಯುತ್ತೇವೆ. ಕಡಿಮೆ ಅಂದರೂ ಒಂದು ಗಿಡಕ್ಕೆ 750ರಂತೆ ಲೆಕ್ಕ ಹಾಕಿದರೂ ನಾನು ಹಂತ ಹಂತವಾಗಿ ನಾಟಿ ಮಾಡಿರುವ ಸುಮಾರು 2500 ಅಡಿಕೆ ಗಿಡಗಳಿಂದ 20 ಲಕ್ಷ ಆದಾಯ ನಿರೀಕ್ಷೆ ಮಾಡಬಹುದು. ಇನ್ನು 3 ವರ್ಷಗಳಲ್ಲಿ ಎಲ್ಲ ಮರಗಳಿಂದ ಇಳುವರಿ ಬರುವ ನಿರೀಕ್ಷೆ ಇದೆ. ಅಡಿಕೆ ಜೊತೆಗೆ ಅಂತರ ಬೆಳೆಯಾಗಿ 2 ಅಡಿಕೆ ಮಧ್ಯೆ ಕಾಫಿ, ಒಂದು ಸಾಲು ಬಿಟ್ಟು ಒಂದು ಸಾಲಿನಲ್ಲಿ ಕೋಕೋ ಹಾಗೂ ಅಡಿಕೆ ಮರಕ್ಕೆ ಮೆಣಸಿನ ಬಳ್ಳಿಯನ್ನು ಹಬ್ಬಿಸಿದ್ದೇನೆ. ಅಡಿಕೆ ತೋಟದಲ್ಲಿ ಮಿಶ್ರ ಬೆಳೆ ಮಾಡಿರೋದ್ರಿಂದ ಡ್ರಿಪ್ ಬದಲಿಗೆ ಸ್ಪ್ರಿಂಕ್ಲರ್, ಮಿಸ್ಟ್ ಇರಿಗೇಷನ್ ಒಳ್ಳೆಯದು ಎಂದು ನನ್ನ ಭಾವನೆ.
ಜೂನ್ 2, 2020ರಂದು ನಾಟಿ ಮಾಡಿರುವ ಅಡಿಕೆ ಗಿಡಗಳ ಪೈಕಿ ಸುಮಾರು 100 ಗಿಡಗಳು ಫಸಲು ಬಿಟ್ಟಿರುತ್ತದೆ. ಅಡಿಕೆ ಮರಗಳನ್ನು ಚೇಣಿ ಅಂದರೆ ಗುತ್ತಿಗೆ ನೀಡುವ ಬದಲು ಒಣಗಿಸಿ ಗೋಟು ಅಥವಾ ಕೆಂಪು ಅಡಿಕೆ ಮಾಡಿದರೆ ಉತ್ತಮ ಆದಾಯ ಬರುತ್ತದೆ. ಫ್ರೀ ಇರುವ ರೈತರು ಇದನ್ನು ಮಾಡಿ ಉತ್ತಮ ಆದಾಯ ಗಳಿಸಬಹುದು. ನಾನು ಬೆಂಗಳೂರಿನಲ್ಲಿ ಇರುವುದರಿಂದ ಇದೆಲ್ಲ ಮಾಡಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಪ್ರಥಮ ಬಾರಿಗೆ ಬಂದಿರುವ ಅಂದಾಜು 100 ಅಡಿಕೆ ಮರಗಳನ್ನು 1 ಲಕ್ಷಗಳಿಗೆ ಗುತ್ತಿಗೆ ಅಂದರೆ ಚೇಣಿ ನೀಡಿದ್ದೇನೆ. ಗುತ್ತಿಗೆ ಪಡೆದಿರುವ ವ್ಯಾಪಾರಸ್ಥರು ಅಡಿಕೆ ಕಿತ್ತು ಬಡಿದು ಚೀಲಕ್ಕೆ ತುಂಬುತ್ತಿದ್ದಾರೆ ನೋಡಿ. ಕಾಫಿ ಇದು ಕೂಡ ಒಂದು ಮಲೆನಾಡಿನ ಬೆಳೆ. ನೋಡಿ, ನಮ್ಮ ತೋಟದಲ್ಲಿ 3 ವರ್ಷದ ಹಿಂದೆ ನಾಟಿ ಮಾಡಿದ ಅರಬಿಕಾ ಚಂದ್ರಗಿರಿ ತಳಿ ಗಿಡಗಳು ಹೂವು ಬಿಡಲು ಪ್ರಾರಂಭಿಸಿವೆ. ಫೆಬ್ರವರಿ ಮಾರ್ಚ್ ತಿಂಗಳಿನಲ್ಲಿ ಮಳೆ ಬಿದ್ದರೆ ಬ್ಲಾಸಮ್ ಅಂದರೆ ಹೂವು ಮೂಡುವುದು, ಮೊಗ್ಗು ಬಿಚ್ಚುವುದು ಆಗುತ್ತದೆ. ವಸಂತ ಋತುವಿನಲ್ಲಿ ಹೂಗಳು ಅರಳಿದ ಹಾಗೆ. ಇಲ್ಲವಾದರೆ ಕೃತಕವಾಗಿ ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡುವುದರಿಂದ ಹೂವು ಅರಳಿ ಕಾಯಿ ಕಟ್ಟುತ್ತದೆ. ಫ್ಲವರ್ಸ್ ಬಂದಾಗ ತೋಟದಲ್ಲಿ ಸುಗಂಧ ತುಂಬಿರುತ್ತದೆ. ಬಯಲುನಾಡಿನಲ್ಲಿ ಕಾಫಿ ಬರುವುದಿಲ್ಲ ಎಂದು ನಾವೆಲ್ಲ ಅಂದುಕೊಂಡಿದ್ದೆವು. ನಾನು KR ಪೇಟೆ ಇನ್ನಿತರ ನಮ್ಮ ಮಂಡ್ಯ ಜಿಲ್ಲೆಯ ಕೆಲವು ತೋಟಗಳಿಗೆ ಭೇಟಿ ನೀಡಿ ಅಲ್ಲಿ ಈಗಾಗಲೇ ಕಾಫಿ ಬೆಳೆದಿರುವ ಬೆಳೆಗಾರರನ್ನು ನೋಡಿ ನಮ್ಮಲ್ಲೂ ಬರುತ್ತದೆ ಎಂದು ಗಮನಕ್ಕೆ ಬಂದ ಮೇಲೆ ಅದಕ್ಕೆ ಬೇಕಾದ ಶೇಡ್ ಮ್ಯಾನೇಜ್ಮೆಂಟ್, ತೇವಾಂಶ, ಅಂತರ ಬೆಳೆಯಾಗಿ ತೆಂಗು, ಕೋಕೋ, ಜಾಕಾಯಿ, ಅಡಿಕೆ, ಬಾಳೆ ಇವುಗಳನ್ನು ನೆಟ್ಟು ಮೈಕ್ರೋಕ್ಲೈಮೇಟ್ ಸೃಷ್ಟಿ ಮಾಡಿ ಕಾಫಿ ನಾಟಿ ಮಾಡಿದೆ. ನೆರಳು ಮತ್ತು ಆರ್ಗ್ಯಾನಿಕ್ ಮ್ಯಾಟರ್ ಇದ್ದರೆ ಕಾಫಿ ಚೆನ್ನಾಗಿ ಗ್ರೋ ಆಗುತ್ತದೆ. ನಾನು ಅರಬಿಕಾ ಚಂದ್ರಗಿರಿ ತಳಿಯನ್ನು ಹಾಕಿದ್ದೀನಿ. ತೆಂಗು ಮತ್ತು ಅಡಿಕೆ ಮಧ್ಯೆ ಸುಮಾರು 4000 ಕಾಫಿ ಗಿಡಗಳನ್ನು ನಾಟಿ ಮಾಡಿದ್ದೀನಿ. ಕಾಫಿ 3 ವರ್ಷಕ್ಕೆ ಫಸಲು ಬರ್ತದೆ. ಒಂದು ಗಿಡಕ್ಕೆ 1 kg ಫಸಲು ಬಂದರೂ ಕನಿಷ್ಠ ಬೆಲೆ 200ರಂತೆ ಸುಮಾರು 8 ಲಕ್ಷ, 2 kg ಬಂದರೆ 16 ಲಕ್ಷ ಲಾಭ ಅಂದಾಜು ಮಾಡ್ಬೋದು. ಇದಲ್ಲದೆ ಇದರ ಎಲೆಗಳಿಂದ ಮಲ್ಚಿಂಗ್ ಮತ್ತು ಮಾಯ್ಶ್ಚರ್ ಹೋಲ್ಡಿಂಗ್ ಆಗಿ ತೇವಾಂಶ ಕಾಪಾಡುತ್ತದೆ. ಕಾಫಿಯಲ್ಲಿ ರೋಬಸ್ಟಾ ಆ್ಯಂಡ್ ಅರೇಬಿಕಾ ತಳಿಗಳಿವೆ. ಬಯಲುನಾಡಿಗೆ ಅರೇಬಿಕಾ ಉತ್ತಮ ತಳಿ. ಅರೇಬಿಕಾದಲ್ಲಿ ಚಂದ್ರಗಿರಿ F1 ತಳಿಗಳಿವೆ. ನೆರಳು ಇದ್ದರೆ ಅರೇಬಿಕಾ ಬೆಸ್ಟ್. ಚೆರಿ ಎಂದರೆ ಹಣ್ಣನ್ನು ಕೊಯ್ದು ಬಿಸಿಲಿನಲ್ಲಿ 8ರಿಂದ 10 ದಿನ ಒಳ್ಳೆ ಬಿಸಿಲಿನಲ್ಲಿ ಒಣಗಿಸಿದರೆ ಅದು ಚೆರಿ. ಪಾರ್ಚ್ಮೆಂಟ್ ಅಂದರೆ ಹಣ್ಣನ್ನು ಕೊಯ್ದು ಸಿಪ್ಪೆ ಅಂದರೆ ಪಲ್ಪ್ ತೆಗೆದು 4ರಿಂದ 5 ದಿವಸ ಒಳ್ಳೆ ಬಿಸಿಲಿನಲ್ಲಿ ಒಣಗಿಸಿದರೆ ಪಾರ್ಚ್ಮೆಂಟ್ ಅಂತ ಹೇಳ್ತಾರೆ. ತೋಟಗಾರಿಕಾ ಬೆಳೆಯಾಗಿ ಕಾಫಿ ಲಾಭದಾಯಕ ಬೆಳೆ. ಕೋಕೋ ಇದು ಕೂಡ ಒಂದು ಮಲೆನಾಡಿನ ಬೆಳೆ. ನೋಡಿ, ಕೋಕೋ ಮಧ್ಯೆ ಬೆಳೆದಿರುವ ಕಳೆಯನ್ನು ನಮ್ಮ ಊರಿನ ಸಹಾಯಕರಿಂದ ತೆಗೆಸ್ತಾ ಇದ್ದೀನಿ.
ನಮ್ಮ ತೆಂಗಿನ ತೋಟದಲ್ಲಿ ಕೋಕೋ ಬೆಳೆ 3 ವರ್ಷಕ್ಕೆ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಖುಷಿಯಾಗುತ್ತಿದೆ. ಕಳೆಯನ್ನು ಬ್ರಷ್ ಕಟ್ಟರ್ನಿಂದ ಯಾಕೆ ಕಟ್ ಮಾಡಿಲ್ಲ ಅಂದರೆ, ಒಮ್ಮೆ ಮಾಡುವಾಗ ತೆಂಗಿನ ಮರದಲ್ಲಿ ಕಟ್ಟಿರುವ ಹೆಜ್ಜೇನು ಬ್ರಷ್ ಕಟ್ಟರ್ ಸೌಂಡ್ಗೆ ಬೆದರಿ ಕೆಲಸ ಮಾಡುವವರಿಗೆ ಅಟ್ಯಾಕ್ ಮಾಡಲು ಬಂದಿದ್ದವು. ನಮ್ಮ ತೋಟದಲ್ಲಿ ಸುಮಾರು 8ರಿಂದ 9 ತೆಂಗಿನ ಮರದಲ್ಲಿ ಹೆಜ್ಜೇನು ಕಟ್ಟಿವೆ. ಆ ಕಾರಣದಿಂದ ಬ್ರಷ್ ಕಟ್ಟರ್ ಇದ್ದರೂ ಇಲ್ಲಿ ಬಳಸುತ್ತಿಲ್ಲ. ಕೋಕೋ ತೆಂಗಿನ ಮರ ಮತ್ತು ಅಡಿಕೆ ಮರದ ನೆರಳಲ್ಲಿ ಸೂಪರಾಗಿ ಬೆಳೆಯುತ್ತದೆ. ಇದು ಮಲೆನಾಡಿನ ಬೆಳೆ ಆದರೂ ಇಲ್ಲಿ ಕೂಡ ಚೆನ್ನಾಗಿ ಅಡ್ಜಸ್ಟ್ ಆಗಿ ಬಂದಿದೆ. ಇದು ಬಹುವಾರ್ಷಿಕ ಗಟ್ಟಿ ಗಿಡ. ನೆರಳು ಮತ್ತು ನೀರಾವರಿ ಇರುವ ಜಮೀನು ಇದ್ದರೆ ಉತ್ತಮ. 3 ವರ್ಷದಿಂದ ಕಾಯಿ ಬರುತ್ತದೆ. ಇದರ ಕೊಂಬೆಗಳನ್ನು 6 ತಿಂಗಳಿಗೊಮ್ಮೆ ಪ್ರೂನಿಂಗ್ ಮಾಡಿ ಗಿಡಕ್ಕೆ ಬಿಸಿಲು ಸಿಗುವಂತೆ ಮಾಡಬೇಕು. ಪ್ರೂನಿಂಗ್ ಮಾಡುವುದರಿಂದ ಸಾಕಷ್ಟು ಸಾವಯವ ಗೊಬ್ಬರ ಮಣ್ಣಿಗೆ ಸಿಗುತ್ತದೆ. ಇದು ಚಾಕ್ಲೇಟ್ ಯೂನಿಟ್ಗೆ ಸೇಲ್ ಆಗುವುದರಿಂದ ಇತ್ತೀಚೆಗೆ ಕೋಕೋ ಬೀನ್ಸ್ಗೆ ಹೆಚ್ಚಿನ ಬೆಲೆ ಇದೆ. ನಾನು ನಾಟಿ ಮಾಡಿದಾಗ ಕೆ ಜಿಗೆ 175 ಇದ್ದಿದ್ದು 2023-24ರಲ್ಲಿ 750ರಿಂದ 950ರವರೆಗೆ ಮಾರಾಟವಾಗಿದೆ. ಪ್ರಸ್ತುತ ರು 500 ಆಜುಬಾಜಿನಲ್ಲಿ ಇದೆ. ನಿರಂತರವಾಗಿ ಆದಾಯ ಕೊಡುವ ಬೆಳೆ ಇದು. ಅಡಿಕೆಯಲ್ಲಿ ಎಕರೆಗೆ 250 ಗಿಡ, ತೆಂಗಿನಲ್ಲಿ 200 ಗಿಡಗಳನ್ನು ಅಂತರ ಬೆಳೆಯಾಗಿ ನಾಟಿ ಮಾಡಬಹುದು. ಒಂದು ಗಿಡಕ್ಕೆ 2 ಕೆಜಿ ಒಣ ಬೀನ್ಸ್ ಬಂದರೂ ಒಂದು ಗಿಡದಿಂದ 1000 ರೂಪಾಯಿ ಅಂದಾಜು ಮಾಡಬಹುದು. ಅಂತರ ಬೆಳೆಯಾಗಿ ತೆಂಗಿನ ತೋಟದಲ್ಲಿ ಎಕರೆಗೆ 2 ಲಕ್ಷ ರೂಪಾಯಿ, ಅಡಿಕೆ ತೋಟದಲ್ಲಿ ಎಕರೆಗೆ 2,50,000 ರೂಪಾಯಿ ಲಾಭ ಪಡೆಯಬಹುದು. ಇನ್ನು ಕೋಕೋ ಹಣ್ಣು ಪಕ್ವವಾಗಿ ಹಳದಿ ಕೆಂಪು ಬಣ್ಣಕ್ಕೆ ತಿರುಗಿದಾಗ ಹಾರ್ವೆಸ್ಟಿಂಗ್ ಮಾಡಬೇಕು. ಕೊಯ್ದ 2-3 ದಿನಗಳಲ್ಲಿ ಫರ್ಮೆಂಟೇಷನ್ ಆರಂಭಿಸಬೇಕು. ಕೋಕೋ ಹಣ್ಣನ್ನು 2 ಹೋಳು ಮಾಡಿ ವೈಟ್ ಪಲ್ಪ್ ಇರುವ ಬೀಜಗಳನ್ನು ಕಾಯಿಯಿಂದ ಬೇರ್ಪಡಿಸಬೇಕು. ನಂತರ ಹೋಲು ಅಂದರೆ ರಂಧ್ರ ಇರುವ ಟ್ರೇನಲ್ಲಿ ಬಾಳೆ ಎಲೆ ಹರಡಿ ಬೀಜಗಳನ್ನು ಹಾಕಿ ಮೇಲೆ ಬಾಳೆ ಎಲೆ ಮುಚ್ಚಿ ಅದರ ಮೇಲೆ ತೂಕದ ವಸ್ತುವೊಂದನ್ನು ಇಡಬೇಕು. ದಿನಕ್ಕೆ ಒಮ್ಮೆ 6 ದಿನ ತಿರುಗಿಸಬೇಕು. ಇದರಿಂದ ಬೀಜದಲ್ಲಿರುವ ಲೋಳೆಯಂಥ ದ್ರವ ಬಿಸಿಯಾಗಲು ಶುರುವಾಗಿ ಪಲ್ಪ್ನಲ್ಲಿರುವ ಜ್ಯೂಸ್ ಹೊರಬರುತ್ತದೆ. ಬೀಜ ಕಂದು ಬಣ್ಣಕ್ಕೆ ಬಂದ ನಂತರ ಸೂರ್ಯನ ಬೆಳಕಿನಲ್ಲಿ 5ರಿಂದ 7 ದಿನ ಒಣಗಿಸಬೇಕು. ದಿನಕ್ಕೆ 3ರಿಂದ 4 ಬಾರಿ ಕೈಯಾಡಿಸಬೇಕು. ಸಂಪೂರ್ಣ ಒಣಗಿದ ಬೀಜಗಳನ್ನು ಗೋಣಿ ಚೀಲದಲ್ಲಿ ತಣ್ಣನೆಯ ಒದ್ದೆ ಇಲ್ಲದ ಸ್ಥಳದಲ್ಲಿ ಇಡಬೇಕು. ಒಣ ಬೀನ್ಸನ್ನು ಬೆಲೆ ಸಿಗುವವರೆಗೂ ಸುಮಾರು 6 ತಿಂಗಳು ಸಂಗ್ರಹಿಸಿ ಇಡಬಹುದು. ಇನ್ನು ಮಾರಾಟದ ವ್ಯವಸ್ಥೆ ಅಂದರೆ ಕ್ಯಾಡ್ಬರಿ ಅಥವಾ ಕ್ಯಾಂಪ್ಕೋ ಸಂಸ್ಥೆಯಲ್ಲಿ ಹೆಸರು ನೋಂದಾಯಿಸಿ VRL ಮೂಲಕ ಕಳಿಸಿದರೆ ಖಾತೆಗೆ ಹಣ ಹಾಕುವ ವ್ಯವಸ್ಥೆ ಇದೆ. ವೆನಿಲಾ ಇದು ಒಂದು ಮಲೆನಾಡಿನ ಬೆಳೆ. ಇದು ಒಂದು ಹೈ ವ್ಯಾಲ್ಯೂ ಸ್ಪೈಸಿ ಕ್ರಾಪ್. ಇದನ್ನು ಅಡಿಕೆ, ತೆಂಗು, ಟೀಕ್ವುಡ್ ಮರಕ್ಕೆ ಹಾಕಿದ್ದೀನಿ. ಇದನ್ನು ಹಾಕಿರೋದು ಫಾರಮ್ಗೆ ಒಂದು ಸ್ಪೆಷಲ್ ಅಟ್ರಾಕ್ಷನ್ ಆಗಿದೆ. ಇದು ಸೆಲ್ಫ್ ಹ್ಯಾಂಡ್ ಪಾಲಿನೇಷನ್ ಬೆಳೆ. ಇದು ನ್ಯಾಚುರಲ್ ಪಾಲಿನೇಷನ್ ಆಗುವುದಿಲ್ಲ, ಮ್ಯಾನ್ಯುವಲ್ ಪಾಲಿನೇಷನ್ ಮಾಡಬೇಕು. ಒಬ್ಬ ವ್ಯಕ್ತಿಯಿಂದ ಒಂದು ದಿನದಲ್ಲಿ 500 ಬಳ್ಳಿಗಳಿಗೆ ಪಾಲಿನೇಷನ್ ಮಾಡಬಹುದು. ಬೆಳಿಗ್ಗೆ 6ರಿಂದ 11 ಗಂಟೆಯೊಳಗೆ ಮಾತ್ರ ಪಾಲಿನೇಟ್ ಆಗುತ್ತದೆ. ಇದು ಬಿಸಿಲಿನಲ್ಲಿ ಬೆಳೆಯುವುದಿಲ್ಲ. 50ರಿಂದ 60% ಹೆಚ್ಚು ನೆರಳು ಬೇಕು. ನೆಡುವಾಗ 1 ಮೀಟರ್ ಬಳ್ಳಿಯನ್ನು ನೆಡಬೇಕು. ನೆಟ್ಟ 2-3 ವರ್ಷಗಳಲ್ಲಿ ಹೂ ಬರುತ್ತದೆ. ಪಾಲಿನೇಟ್ ಮಾಡಿದ 7-9 ತಿಂಗಳ ನಂತರ ಕೊಯ್ಲಿಗೆ ತಯಾರಾಗುತ್ತದೆ. ಬಣ್ಣ ಹಸಿರಿನಿಂದ ಹಳದಿ ಆಗಲು ಶುರುವಾದಾಗ ಕೊಯ್ಲು ಮಾಡಬೇಕು. ಕೊಯ್ಲು ಮಾಡಿದ ಬೀನ್ಸನ್ನು 1ರಿಂದ 2 ವಾರ ಬಿಸಿಲಿನಲ್ಲಿ, 3ರಿಂದ 4 ವಾರ ನೆರಳಿನಲ್ಲಿ, 2ರಿಂದ 3 ತಿಂಗಳು ಏರ್ ಟೈಟ್ ಬಾಕ್ಸ್ನಲ್ಲಿ ಇಡಬೇಕು. ಕಾಳುಮೆಣಸು ಇದು ಮಲೆನಾಡಿನ ಬೆಳೆ. ಕಾಳುಮೆಣಸು ಹೈ ವ್ಯಾಲ್ಯೂ ಕ್ರಾಪ್. ಮೆಣಸು ಬಳ್ಳಿಗಳು ತೆಂಗು, ಅಡಿಕೆ, ಸಿಲ್ವರ್, ಟೀಕ್ವುಡ್ ಮರಗಳ ಮೇಲೆ ಚೆನ್ನಾಗಿ ಸ್ಪ್ರೆಡ್ ಆಗುತ್ತವೆ. ಬಯಲುನಾಡಿಗೆ ಪಣಿಯೂರು 1, 2 ಮತ್ತು 9 ಹಾಗೂ ಕರಿಮುಂಡ ತಳಿಗಳು ಸೂಕ್ತ. ಬಳ್ಳಿಯನ್ನು ಯಾವುದೇ ಮರಗಳ ಮೇಲೆ ಹಬ್ಬಿಸಬಹುದು. ಅಡಿಕೆ ಮರ ಮೆಣಸಿನ ಬಳ್ಳಿಗೆ ಉತ್ತಮ ಆಧಾರ. ಅಡಿಕೆ ನೆಟ್ಟ 4 ವರ್ಷಕ್ಕೆ ಬಳ್ಳಿ ಹಬ್ಬಿಸಬಹುದು. ಪ್ರತಿ ಅಡಿಕೆ ಮರಕ್ಕೆ 1ರಿಂದ 2 ಬಳ್ಳಿ ಹಬ್ಬಿಸಬಹುದು. 1 ಎಕರೆ ಅಡಿಕೆ ತೋಟದಲ್ಲಿ ಒಂದು ಸಾಲು ಬಿಟ್ಟು ಒಂದು ಸಾಲಿನಲ್ಲಿ 255 ಅಡಿಕೆ ಗಿಡಕ್ಕೆ ಮೆಣಸು ಬಳ್ಳಿ ಹಬ್ಬಿಸಬಹುದು. ಒಂದು ಅಡಿಕೆ ಮರದಲ್ಲಿ ಮೆಣಸು ಬಳ್ಳಿಯಿಂದ ಸುಮಾರು 2ರಿಂದ 4 ಕೆಜಿ ಮೆಣಸು ಬೆಳೆಯಬಹುದು. ಜಾಗ, ನಿರ್ವಹಣೆ ಇದರ ಮೇಲೆ ಇಳುವರಿ ಬದಲಾಗುತ್ತದೆ. ಮಾರಾಟದ ಬೆಲೆ 500ರಿಂದ 700 ಇದೆ. ಸರಿಯಾಗಿ ನಿರ್ವಹಣೆ ಮಾಡಿದರೆ ಅಡಿಕೆ ಜೊತೆಯಲ್ಲಿ ಮಿಶ್ರ ಬೆಳೆಯಾಗಿ ಎಕರೆಗೆ ಅಂದಾಜು 750 ಕೆಜಿ ಒಣಮೆಣಸು ಇಳುವರಿ ತೆಗೆಯಬಹುದು. ಗುಣಮಟ್ಟ ಚೆನ್ನಾಗಿದ್ದರೆ ಕೆಜಿಗೆ 600ರಂತೆ 4,50,000 ಆದಾಯ ನೋಡಬಹುದು. ಕಾಳುಮೆಣಸು ಬೆಳೆಯಲು ಎಕರೆಗೆ ಅಂದಾಜು 60,000 ಖರ್ಚಾಗುತ್ತದೆ. ನಿರ್ವಹಣೆ ಚೆನ್ನಾಗಿದ್ದರೆ ವರ್ಷದಿಂದ ವರ್ಷಕ್ಕೆ ಇಳುವರಿ ಹೆಚ್ಚುತ್ತಾ ಹೋಗುತ್ತದೆ. ಅಡಿಕೆ ತೋಟದಲ್ಲಿ ಇದು ಬೋನಸ್. ಅಡಿಕೆ ಮತ್ತು ತೆಂಗಿನ ತೋಟದಲ್ಲಿ ಕಾಳುಮೆಣಸು ಬೆಳೆ ಅತ್ಯಂತ ಲಾಭದಾಯಕ ಮಿಶ್ರ ಬೆಳೆ.
ವಾರಕ್ಕೆ 2 ಸಾರಿ ನೀರು ಕೊಟ್ಟರೆ ಉತ್ತಮವಾಗಿ ಬೆಳೆಯುತ್ತದೆ. ನೀರು ಅವಶ್ಯಕತೆ ಇದೆ, ಆದರೆ ನೀರು ನಿಲ್ಲಬಾರದು. ಬಳ್ಳಿಯನ್ನು ಎತ್ತರಿಸಿದ ಜಾಗದಲ್ಲಿ ನೆಡಬೇಕು. ಬಯಲುನಾಡಿನಲ್ಲಿ ರೋಗ ಕಡಿಮೆ. ತೆಂಗಿನ ಮರದ ಮೇಲೆ ಸುಮಾರು 2 kg, ಅಡಿಕೆ ಮರದ ಮೇಲೆ 4 kg, silver ಮರದ ಮೇಲೆ 10 kg ಕಾಳುಮೆಣಸು ಬೆಳೀಬೋದು. ವರ್ಷದಿಂದ ವರ್ಷಕ್ಕೆ ಈಲ್ಡ್ ಇಂಪ್ರೂವ್ ಆಗುತ್ತದೆ. ಮೆಣಸು ಬೆಳೆಯಬೇಕೆಂದು ಇದ್ದಲ್ಲಿ ಬಸಿಗಾಲುವೆ ವ್ಯವಸ್ಥೆ ಮಾಡಿಕೊಳ್ಬೇಕು. ಇನ್ನು ಏಲಕ್ಕಿ, ಇದು ಕೂಡ ಮಲೆನಾಡಿನ ಬೆಳೆ. ಸ್ಮಾಲ್ ಸ್ಕೇಲ್ ಟ್ರಯಲ್ ಆಗಿ ಕೆಲವು ಪ್ಲ್ಯಾಂಟ್ಗಳನ್ನು ಮನೆ ಬಳಕೆಗಾಗಿ ಹಾಕಿದ್ದೀನಿ. ಏಲಕ್ಕಿಯಲ್ಲಿ ನಲ್ಯಾಣಿ ಗೋಲ್ಡ್ ತಳಿ ನಿರಂತರವಾಗಿ ಇಳುವರಿ ಕೊಡುತ್ತದೆ. ಆದರೆ ಹೆಚ್ಚು ಕೀಟನಾಶಕ ಸ್ಪ್ರೇ ಮಾಡಬೇಕು. ಏಲಕ್ಕಿಯಲ್ಲಿ ಮಲಬಾರ್, SKP 14, Mudigere 1 ಇತರೆ ತಳಿಗಳಿವೆ. ಇದು 2 ವರ್ಷದಲ್ಲಿ ಇಳುವರಿ ಬರುತ್ತದೆ. ಜಾಯಿಕಾಯಿ, ಇದು ಒಂದು ಮಲೆನಾಡಿನ ಬೆಳೆ. ಇದರ ಇಳುವರಿ ಮತ್ತು ಆದಾಯ ಪ್ರತಿ ವರ್ಷ ಹೆಚ್ಚುತ್ತಾ ಹೋಗುತ್ತದೆ. ಇದನ್ನು 4 ತೆಂಗಿನ ಮರಗಳ ಮಧ್ಯೆ ಒಂದನ್ನು, ಅಡಿಕೆ ತೋಟದಲ್ಲಿ 25 ಅಡಿಗೆ ಒಂದು ನಾಟಿ ಮಾಡಿದರೆ ಉತ್ತಮ. ಜಾಯಿಕಾಯಿ 8 ವರ್ಷದಿಂದಲೂ ಫಸಲು ಬರ್ತದೆ. ಇದು ದೀರ್ಘಕಾಲಿಕ ಉತ್ತಮ ಇಳುವರಿ ಹಾಗೂ ಲಾಭದಾಯಕ ಬೆಳೆಯಾಗಿರುವುದರಿಂದ ಜಾಪತ್ರೆ ಕೆಜಿಗೆ 2000ಗಳಂತೆ, ಜಾಕಾಯಿ ಕೆಜಿಗೆ 400ರಂತೆ ಮಾರಾಟವಾಗುತ್ತದೆ. ಎಕರೆಗೆ 40 ಗಿಡ ತೆಂಗಿನ ತೋಟದಲ್ಲಿ ನೆಡಬಹುದು. ಒಂದು ಕಾಲದಲ್ಲಿ ಬರಗಾಲದ ನಾಡಾದ ನಾಗಮಂಗಲದಲ್ಲಿ ಮಲೆನಾಡಿನ ಬೆಳೆಗಳನ್ನು ಬೆಳೆಸೋ ನಮ್ಮ ಪ್ರಯತ್ನ ನಿಮ್ಮ ಮುಂದೆ ಹಂಚಿಕೊಳ್ಳೋದು ನಮ್ಮ Kushigaagi Krushi ಚಾನೆಲ್ಗೆ ಹೆಮ್ಮೆಯ ವಿಷಯ. ಇನ್ನು ಹಲವಾರು ಬೆಳೆಗಳ ಬಗ್ಗೆ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕೆಂದು ಬಯಸಿದ್ದೇನೆ. ಪ್ರಸ್ತುತ ನಾನು ಅಮೇರಿಕಾದಲ್ಲಿ ಇರುವುದರಿಂದ ಬಂದ ನಂತರ ತೋಟಗಾರಿಕಾ ಬೆಳೆಗಳ ಬಗ್ಗೆ ವಿಡಿಯೋ ಹಾಕುವುದನ್ನು ಮುಂದುವರಿಸುತ್ತೇನೆ. Thank you for watching and supporting ಗೆಳೆಯರೇ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಹೊಸದಾದ ತೋಟದ ವಿಡಿಯೋ ಅಪ್ಲೋಡ್ ಆದಾಗ ನಿಮಗೆ ನೋಟಿಫಿಕೇಷನ್ ಬರಲು ಪಕ್ಕದ ಬೆಲ್ ಐಕಾನ್ ಒತ್ತಿ. ನಿಮ್ಮ ಸಪೋರ್ಟ್ ನಮಗೆ ದೊಡ್ಡ ಪ್ರೇರಣೆ. ಧನ್ಯವಾದಗಳು.